Welcome back my YouTube channel. ಅಕ್ಲೆಗೆ ಕನ್ಫ್ಯೂಷನ್ ಓಡೆ ಬೈದೆರ್.
ಕೂಲಿ ತಿನ್ನಕ್ಕೆ, ಕೂಲಿ ತಿನ್ನಕ್ಕೆ ನಿಮ್ಮ ಎಂಚಿನ ವೈಟ್ ಉಪ್ಪು.
ಟೂತ್ ಪೇಸ್ಟ್ ನಲ್ಲಿ.
ಕಪ್ಪುಲ್ಲ.
ಒಂದು ಸಾವಿರದ ನೂತ ಪದಿನೆಂಟು ಮಾತ ನೇತು ಬೊಕ ನೂತ ಎನ್ಮಂದ ನಿನ್ನ ಮ್ಯಾಥ್ಸ್ ಟೀಚರ್ ಪಂಡ ಟೀಚರ್.
ಇವನು ಪ್ರಸನ್ನ, ಇಲ್ಲ ಗೊತ್ತುಂಡದ? ಪ್ರಸನ್ನ is famous. ಪೂ ಕೊರ್ತೆರು ಸುಮಾರು.
ನನ್ನಮ್ಮ ತೆಗ್ದು ಕೆ ಟಿ ಎಂ ಬೈಕು, ಅಮ್ಮೆಂಕೊಂಜಿ ಸೈಕಲ್ ತೆಪ್ಪರ್ನೆ ಪೂರ ಪಟ್ಟು ಗೊತ್ತನೆ.
ಎಂಗ್ಲಿಲ್ಲಡಿ ಚಿಕ್ಕ ಬೈದರೆ ಬೇರೆ ಏತರ್ತದಲ್ಲ, ಚಿಕ್ಕಿ ಬೈದರೆ, ಚಿಕ್ಕಿ ಬೈದರೆ.
Anana pacaye apati tek tek na apatia apati tek teku apati to apati kut kut.
ಎಂಗ್ಲಿ ಕೇಪುಲ್ ಪೂ ಕೊನಯರೆ ಪೋಂದುಲ್ಲ ಆಂಟಿನ ಇಲ್ಲಡಿ. ಶೋ ಗೈಸ್, ಆ ಆಂಟಿ ಆಂಟಿ ಪಂದವು ಅಭ್ಯಾಸ ಮಾಮಿ ನಿಜವಾದ ಅವಡು. ಎಂಗ್ಲು ಕತ್ತಲೆಗ್ ಮೂಲು ಇತ್ತೆ ನೆನಪಾಪುನಿ ಕತ್ತಲೆ ಅನಗ.
ಪೂರ ಇತ್ತೆ ಆಂಟಿ ಸೊಂಟಿ ಹಾಕುಂಡು.
ಅಂಚ ಪೋಂದುಲ್ಲ.
ಗೈಸ್, ನಾಯಿ ಕೊರೆತೊಂದುಂಡು ಗೈಸ್, ಪೋಡಿಗೆ ಒಂದುಂಡು.
ಚಿಕ್ಕಿನ ರಡ್ಡ್ ರೂಪಾಯಿದ ಆ್ಯಕ್ಟಿಂಗ್. ಅಂಚ ದಾಲ ಇಜ್ಜಿ, ಪೋಂದುಲ್ಲ ಆತಿ. ಅಂಚ ಬೊಕ್ಕ
ಯಾರು ಬರ್ತೀರಾ? ಗೈಸ್, ತೋಟದಲ್ಲಿ ಎಲ್ಲ.
ಬೊಕ್ಕ ನಿಕ್ಲೆಗ್ ಎಕಡೆ ಸೌಂಡ್ ಎಫೆಕ್ಟ್ ಮಾತ ಆವೊಂದಿಪ್ಪು. ದಾಯೆಂಡ ಎಂಕ್ಲ ಅಲ್ಪ ಇಪ್ಪುನೇನೆ ಬಜಿಕ್ರ ಪಕ್ಕಿಲ್ ಬರ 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 ಪನೊಂದೇ ಇಪ್ಪರು. ಅಂಚ ವಾಯ್ಸ್ ದಾಲ ಕೇನುಜಿ, ದಾದ ಅನ್ಪುನಿ. ಅಂಚ ಓ ಮೂಲು ಎಂಕ್ಲ ಟೈಗರ್ನ ಬುಡ್ತೆರ್.
ಗೈಸ್, ಮುಲ್ಪ ಡಿಜೆ ಕೇನ್
ಇತ್ತೆ ಬರ್ಪುಂಟುಲೇ, ಒಂಜಿ ನಿಮಿಷ ತುಲೆ.
ಇರೆನ್ ಲೆತ್ತೊಂದು ರತ್ತನೆ
ಟೈಗರ್ ತುಲೆ ಮೂಲು ಚಿಕ್ಕ ಬಾರಿ ಸ್ಟೈಲ್ ಆತೆರ್.
ಬಾರಿ ಸ್ಟೈಲ್ ಆವೊಂದುಲ್ಲೆರ್.
Gunanath from Dubai.
ಪೋಂದುಂಡು ಆಪುಂಡತೆ ಕುಲೆತ್ತವೆ ಅವು ಚಿಕ್ಕಿ.
ಚಿಕ್ಕಿ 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 ಒಂದು ಸಾಂಗ್ ಅನ್ಪೊಲಿ, ಚಿಕ್ಕಿ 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 ಚಿಕ್ಕಿ. ಇಲ್ಲಿ ನೋಡಿ.
ತರ ತರಹದ ಹೂಗಳಿವೆ, ಬೇಕಾದವರು ಸಂಪರ್ಕಿಸಬಹುದು.
ಎಸ್
ಸಜಿತಾ ಪೂಜಾರಿ ಕೊಪ್ಪರಿಗೆ.
ಮಾತ ನರ್ಸರಿ ಮೂಲೆ ಪಾರ್ದೆರ್. ಶೋಕ್ ಶೋಕ್ದ ಪೂ ಉಂಡು, ಕಣ್ಣು ಮುಟ್ಟ ವಚ್ಚೆ. ಬೊಕ್ಕ ಕಲರ್ ತುಲೆಗೆ ಶೋಕ್ ಶೋಕುದ. ಏತ್ ಪೂ ನಡ್ತೆರನ್ನ ಆಂಟಿ, ಸಾರಿ ಆಂಟಿ ಅತ್ತು ಮಾಮಿ. ತರ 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 ತರದ್ದುಂಟು. ಗೊಂಡೆ ಪೂ ಉಂಡು ತುಲೆ. ಬಂಟೆ ಕೇಪುಲ್ಪು ಕೈ ಮುಗಿನಾಗ ದೈವ ದೇವೆರೆಗ್ ಪಾಡ್ರೆ ಬೋಡು.
ಕೈ ಮುಗಿ.
ಅಂಚ ಎಂಕ್ಲು ಇಂಚಿ ಬತ್ತಿನಿ. ಆಯನ್ ಕಮ್ಮಿ ಆದಿತ್ತುನ.
ನೆಕ್ಕ್ ಮಸ್ತ್ ಮಹತ್ವ.
ಮುಲೆ ಪೋಂದುಲ ನಮ್ಮ ರಿಟರ್ನ್ ಇಲ್ಲಡೆ ಪಿರ.
ಬಲೆ ಬಲೆ.
ಬೆಲೆ ಗೈಸ್, ಬಲೆ.
ಏರುಲ್ಲೆರ್.
ಏರುಲ್ಲೆರಂದು ಬಲೆ ಬಲೆ ಗೊತ್ತಿಚ್ಚಿ. ಅಗೆಲಾಪುನು ಅಂಚ ಪೋಂದುಲ್ಲ. ಟೊಮೆಟೊ ಸಾರಾತನ್ ಗೈಸ್. ನಾನ ಅಗೆಲ್ದ ಮಾತ ದೊಡ್ಡನಕುಲು ತೂವೊನುವೆರ್ ಅಂದ್ ಮಚ್ಚಲಿ.
ಬಾನಿನಲ್ಲಿ ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ.
I P L ತೂವೊಂದುಲ್ಲೆರ್. ಪೂ ಕೊರೊಂದುಲ್ಲೆರ್. ಮೂಲು ಪೂಕುಲ ಜಗಳ ಆವೊಂದುಂಡು, ಉದ್ದದ ಪೂ ಬೋಡೊಂದು. ಅದ ಓದುನಿ.
ಅವ್ವ ಅವು ಒಂಜಿ ಇಂದಿಯನ ಭರತ್ನ ಉಂಡತ ಒಂಜಿ ಶಾಪ್ ಓಪನ್ ಗೊತ್ತಾಂಡ. ನಮ್ಮ ಆ, ನಮ್ಮ ಫ್ಲೆಕ್ಸ್ ಆವಡ್ ಅತ್ತ ಬ್ಯಾನರ್ ಪೂರ ಉಂಡತ, ಬೊಕ ನಮ್ಮ ಇನ್ವಿಟೇಷನ್ ಮಾತ ಐನ್ ಮಾತ ಆಯೆ ಪ್ರಿಂಟ್ ಮಂತ್ ಕೊರ್ಪೆಗೆ.
ದಾದ ಶಾಪ್? ಓ
ಮಸ್ತ್ ಎಡ್ಡೆ ಉಂಡು ಮಾರ್ರೆ. ಎನ್ನಲ ಮದಿಮೆದ ಉಂಡತ ಆಯೆನೆ ಪ್ರಿಂಟ್ ಮಂತ್ ಕೊರ್ತಿನ.
ಅಂದ.
ನಿಕ್ಲೆಗ್ ಮಿನಿ ಬೋಡಾಂಡ ಪ್ಲೀಸ್ ಕಾಂಟ್ಯಾಕ್ಟ್ ಮಲ್ಪುಲೆ ಪಡೀಲ್ಡ್.
ತುಲೆ ಈಟ್ ಗೊಬ್ಬರ ಆದ್ ಈಟ್ ಮಾತ ಬೇರೆ.
ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
Thank you for watching. Like and subscribe and share ಮನ್ಪುಲೆ. Tata, bye. ಅಷ್ಟೇ.